ತುಂಬ ಭಯ ಭಕ್ತಿಯಿಂದ ಇರಬೇಕಾದಂಥದ್ದು ಮೊದಲಿಗೆ ನಮ್ಮ ಪಿತೃಗಳು, ನಮ್ಮ ಹಿರಿಯರ ಹತ್ರ. ನೀವು ನಾಲ್ಕಲ್ಲ 40 ಡಿಗ್ರಿ ಓದಿರಿ ಮಕ್ಕಳೇ, ಅವರ ಅನುಭವದ ಮುಂದುಗಡೆ ಏನೂ ಇಲ್ಲ. ಅವರ ಅನುಭವದ ಮುಂದುಗಡೆ what ever ಎಷ್ಟೇ ಇರ್ಬೋದು. ಇವತ್ತು ನೀವು ನಂಬೋಲ್ಲ, ಮುಖೇಶ್ ಅಂಬಾನಿ ಎಷ್ಟು ದೊಡ್ಡ ಸಾಮ್ರಾಜ್ಯ ಕಟ್ಟಿದ್ದಾರೆ ಅಂತ ನೀವು ಮಾತಾಡ್ತೀರಿ. ಅದರ ಹಿಂದ್ಗಡೆ ಒಂದು ಧೀರುಭಾಯಿ ಅಂಬಾನಿಯ ಒಂದು ಆಲೋಚನೆ, ಪರಿಶ್ರಮ, ಒಂದು ತಯಾರಿಸುವಿಕೆ, ಸಿದ್ಧತೆ, ಅವರನ್ನು ಹೇಗೆ ತಯಾರಿಸ್ಬೇಕು, ಯಾವ ಥರ ಕಂಪನಿ ನಡೆಸಬೇಕು ಅಂತ ಒಂದು ದೊಡ್ಡ ಪಿಲ್ಲರ್ ಹಾಕಿ ಕೊಟ್ಟು ಹೋದ್ರು. ಇದಕ್ಕೆ ಸಕ್ಸಸ್ಗೆ ಕಾರಣ ಏನು? ಏನು ಮುಖೇಶ್ ಅಂಬಾನಿ ಬಂದ್ಬಿಟ್ಟು ನಾಲ್ಕು ನಾಲ್ಕು ಡಿಗ್ರಿಗಳು ಮಾಡಿದ್ದಾರೆ, ನಾಲ್ಕು ನಾಲ್ಕು CA ಮಾಡಿದ್ದಾರೆ ಅಂತ ಅನ್ಕೋತೀರ? ಖಂಡಿತ ಅಲ್ಲ. ಅದರ ಹಿಂದ್ಗಡೆ ಆ ದೊಡ್ಡವರ ಅನುಭವ. ರತನ್ ಟಾಟಾ ಅಂತ ನಾವೇನ್ ಮಾತಾಡ್ತೇವೆ, ಯೋಚನೆ ಮಾಡಿ ನೋಡಿ. ಅವ್ರು ಎಷ್ಟು ಫೇಲ್ಯೂರ್ಗಳನ್ನ ನೋಡಿದ್ದಾರೆ ನೀವು ನಂಬ್ತೀರಾ? ಅವರನ್ನ ಚೇರ್ಮನ್ ಮಾಡ್ತೇವೆ, ಹೆಡ್ ಆಫ್ the Tata ಎಂಪೈರ್ಗೆ ಮಾಡ್ತೇವೆ ಅಂದ್ರೆ ಅಲ್ಲೊಂದು ಯುದ್ಧ ನಡೆಯುತ್ತೆ. ಅಂತಿಂಥದ್ದಲ್ಲ, ಅಂತ ಒಂದು ಯುದ್ಧದಲ್ಲಿ ಆ ಬೋರ್ಡಲ್ಲಿದ್ದಂಥ ಬಹುದೊಡ್ಡ ಘಟಾನುಘಟಿ ಒಬ್ಬರಿದ್ರು, ನೆಸ್ ವಾಡಿಯಾ. ಇವತ್ತು ನೀವು ಪಂಜಾಬ್ ಕಿಂಗ್ಸ್ ಅಂತ ಏನ್ ಮಾತಾಡ್ತೀರಿ, ನೆಸ್ ವಾಡಿಯಾ ತಂದೆ ನುಸ್ಲಿ ವಾಡಿಯಾ. ಬ್ರಿಟಾನಿಯಾ ಅಂದ್ರೆ ನಿಮಗೆ ಗೊತ್ತಾಗುತ್ತೆ, the biggest empire. ನೀವು ಸುಮ್ಮನೆ ಅನ್ಕೋಬೇಡಿ ಬ್ರಿಟಾನಿಯಾ ಗ್ರೂಪ್ ಅನ್ನ, ಒಪ್ಲೇ ಇಲ್ಲ. ಇನ್ನು ಬೇರೆ ಬೇರೆ ರುಸ್ಸಿ ಮೋದಿ ಅನ್ನೋ ಅಂತವ್ರು ಇನ್ನೊಬ್ಬರಿದ್ರು. ಏ ಇವನ್ ಕೈಗೆ ಏನ್ ಕೊಡೋದು, ಇವನೆಲ್ಲ ಫೇಲ್ಯೂರ್, ಕೊಟ್ಟಿದ್ದೆಲ್ಲ ಫೇಲ್ಯೂರ್, ಇವನ್ಗೋಗಿ ಪೊಸಿಷನ್ ಕೊಡೋದ ಅಂತ. ಬಟ್ ಪಳಗಿಸಿದ್ರು, ತಯಾರಿಸಿದ್ರು, ರತನ್ ಟಾಟಾವನ್ನ ಚೇರ್ಮನ್ ಮಾಡಿದ್ರು. ಅವ್ರು ಎದ್ದು ಹೊರಗಡೆ ಬಂದ್ರು ಕೂಡ ಅವ್ರು ತಗೊಂಡ ಕೆಲವು ನಿರ್ಧಾರಗಳು ತಪ್ಪಾಗಿದ್ರು ಕೂಡ ಎಂಥದೊಂದು ಬೃಹದಾಕಾರವಾಗಿ ಸಂಸ್ಥೆಯನ್ನ ತಗೊಂಡು ಹೋದ್ರು ಅಂದ್ರೆ, ರತನ್ ಟಾಟಾ ಅವರು ಇವತ್ತು ನಮ್ಮ ಜೊತೆಯಲ್ಲಿಲ್ಲ ಮಕ್ಕಳೇ. ಅವ್ರ ಕೈಗೆ ಜವಾಬ್ದಾರಿ ಕೊಟ್ಟಾಗ ಒಂದು 7 ಲಕ್ಷ ಕೋಟಿಯ ಕಂಪನಿ ಇವತ್ತು ನಮಗೆ ಅವ್ರು ಕೊಟ್ಟು ಹೋಗಿರೋದು 50 ಲಕ್ಷ ಕೋಟಿ ರೂಪಾಯಿ ಕಂಪನಿ. ದೇಶ ವಿದೇಶಗಳಲ್ಲಿ ಕಡಿಮೆ ಅಂದ್ರೂ 200ಕ್ಕೂ ಮೇಲ್ಪಟ್ಟ ಉದ್ದಿಮೆಗಳಿದ್ದಾವೆ ಅವರದ್ದು. ನೀವು ಇವತ್ತು ವೆಸ್ಟ್ ಸೈಡ್, ಝೋಡಿಯೋ, ಸ್ಟಾರ್ಬಕ್ಸ್ ಅನ್ನತಕ್ಕಂಥದ್ದು ನೀವು ಹೋಗಿ ನೋಡಿದ್ರೆ ಅದೆಲ್ಲ ಅವ್ರದ್ದೇ, ತನಿಷ್ಕ್ ಅವ್ರದ್ದೇ. ಒಂದಾ ಎರಡ, ಒಂದಾ ಎರಡ ನಿಮಗೆ ಗೊತ್ತಿಲ್ಲ ಅಷ್ಟೇ. Yes, it's a brand has been created by Mister Tataji. ಅದರ ಹಿಂದ್ಗಡೆ ಇನ್ನೊಬ್ಬ ಹಿರಿಯರು, ಆ ಗೈಡೆನ್ಸ್.